ಸಿಂದಗಿ ಕಲಕೇರಿ ರಸ್ತೆ ಕೆರೂಟಗಿ ಗ್ರಾಮದ ಹತ್ತಿರ ಅಪಘಾತಕ್ಕೆ ಆಹ್ವಾನವನ್ನು ನೀಡುವಂತಾಗಿದೆ. ಹೌದು ವೀಕ್ಷಕರೇ, ಸಿಂದಗಿಯಿಂದ ಕಲಕೇರಿ ಹೋಗುವ ರಸ್ತೆ ಕೆರೂಟಗಿ ಗ್ರಾಮದ ಹತ್ತಿರ ಕಲಕೇರಿ ಸಿಂದಗಿ ಮುಖ್ಯ ರಸ್ತೆಯಲ್ಲಿ ತಗ್ಗುಗುಂಡಿಗಳಿಂದ ವಾಹನ ಸವಾರರು ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಪ್ರತಿದಿನ ವಾಹನ ಸವಾರರು ಅಧಿಕಾರಿಗಳಿಗೂ ಜನಪ್ರತಿನಿಧಿಗಳು ಶಾಪ ಹಾಕುತ್ತಾ ಸಂಚರಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೆರೂಟಗಿ ಗ್ರಾಮದ ಯುವಕರು, ಹಿರಿಯರು ಪ್ರತಿದಿನ ಅಧಿಕಾರಿಗಳು ಆಗಮಿಸಿ ರಸ್ತೆ ಗುಂಡಿಗಳನ್ನು ಮುಚ್ಚುವ ಕೆಲಸವನ್ನ ಮಾಡಬಹುದು ಎಂದು ಕಾದು ಕಾದು ಸುಸ್ತಾಗಿ ಇವತ್ತು ಯುವಕರು ಹಾಗೂ ಗ್ರಾಮದ ಹಿರಿಯರು ಅಧಿಕಾರಿಗಳಿಗೂ ಹಾಗೂ ಜನಪ್ರತಿನಿಧಿಗಳು ರಸ್ತೆಯಲ್ಲಿರುವ ತಗ್ಗು ಗುಂಡಿಗಳನ್ನು ಮುಚ್ಚುವಂತೆ ಎಂಟಿವಿ ವತಿಯಿಂದ ಮನವಿ ಮಾಡಿಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮುತ್ತುರಾಜ್ ಅಂಬಳನೂರು, ಮಾಂತೇಶ್ ಪಡಶೆಟ್ಟಿ, ವಿನೋದ್ ರಜಪೂತ್, ರಾಜಶೇಖರ್ ಸಾತಿಹಾಳ್ ತಗ್ಗು ಗುಂಡಿಗಳಿಂದ ಕೂಡಿರುವ ರಸ್ತೆಯನ್ನ ಕೂಡಲೇ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಗಮನ ಹರಿಸಿ ರಸ್ತೆ ಕಾಮಗಾರಿ ಪ್ರಾರಂಭಿಸಬೇಕೆಂದು ಮನವಿಯನ್ನ ಮಾಡಿಕೊಂಡಿದ್ದಾರೆ. ವರದಿ ಮಲ್ಲಿಕಾರ್ಜುನ್ ಚೆಟ್ಟರ್ಗಿ. ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಏಳು ಏಳು ಆರು ಸೊನ್ನೆ ಸೊನ್ನೆ ಆರು ಸೊನ್ನೆ ಒಂದು ಒಂದು ಎರಡು double seven six zero zero six zero double one two. ನಮ್ಮ ನಡೆ ನ್ಯಾಯದ ಕಡೆ.
ಇದು ಕಲಕೇರಿ ಟು ಸಿಂದಗಿ ಮೇನ್ ರೋಡ್ ಅದ ಅಸ್ತವ್ಯಸ್ತ. ಹ್ಮ್,
ಕೆರಡಿ ಗ್ರಾಮಸ್ಥ ಹೇಳಕ್ಕೆ ಅಂತೂ ಇದು ಆಗ್ಲಕತ್ತದ.
ಇಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳು ಬಂದು ಇಲ್ಲಿ ಸ್ವಲ್ಪ ಈ ಒಂದು ರಸ್ತೆ ಮಧ್ಯೆ ಹಾಯ್ದು ಹೋಗ್ಬೇಕು ಅಂದಾಗ ಅವ್ರಿಗೆ ಅರಿವು ಆಗ್ತದ. ಎಷ್ಟು ವರ್ಷಗಳ ನಂತರ ಇದು ನೆನೆಗುದಿಗೆ ಬಿದ್ದ ಕೆಲಸ. ಸ್ವಲ್ಪ ಯಾರಾದರೂ ದಯಮಾಡಿ ಮೇಲಾಧಿಕಾರಿಗಳಿದ್ರೆ, ಯಾರ ಅದಕ್ಕೆ ಅಧಿಕಾರಿಗಳು ಪಿ ಡಬ್ಲ್ಯೂ ಡಿ ಅವರು ಅಲ್ಲಿ, ಎಮ್ ಎಲ್ ಅವರು ಅಲ್ಲಿ ಬಂದು ಸ್ವಲ್ಪ ಅದನ್ನ ನೋಡ್ಕೊಂಡು ಹೋಗ್ಬೇಕಂತೇಳಿ ಕೆರೂಟಗಿ ಗ್ರಾಮದ ಆ, ಸಾರ್ವಜನಿಕರ ವಿನಂತಿ.
ಪಿ ಡಬ್ಲ್ಯೂ ಹಿರಿಯ.